ಕಾಳು ಮೆಣಸಿನ ಹಬ್ಬ ಯುವ ರೈತರ ಪಾಲಿಗೆ ಪ್ರೇರಣಾದಾಯಕವಾಗಲಿ ಸಂಸದ KAGERI. ಕಾಳು ಮೆಣಸಿನ ಹಬ್ಬ ರೈತರಿಗೆ ಆತ್ಮವಿಶ್ವಾಸ ಹಾಗೂ ಯುವ ರೈತರಿಗೆ ಪ್ರೇರೇಪಣೆ ಕೊಡುವಂತಹ ಕೆಲಸವಾಗಿದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು SIRSI ಯ ಕದಂಬ ಮಾರ್ಕೆಟ್ನಲ್ಲಿ ನಡೆಯುತ್ತಿರುವ ಕಾಳು ಮೆಣಸಿನ ಹಬ್ಬವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕದಂಬ ಮಾರ್ಕೆಟಿಂಗ್ ಸಹಕಾರಿ ಸಂಸ್ಥೆಯ ಅಧ್ಯಕ್ಷ ಶಂಭುಲಿಂಗ ಹೆಗಡೆ ಇತರರು ಉಪಸ್ಥಿತರಿದ್ದರು.
ನಡೀಲಿ, ರೈತರಿಗೆ ಒಂದು ಆತ್ಮವಿಶ್ವಾಸವನ್ನು ಕೊಡುವಂತಹ, ಯುವ ರೈತರಿಗೆ ಒಂದು ಪ್ರೇರಣೆ ಕೊಡುವಂತಹ ಒಂದು ಕಾರ್ಯಕ್ರಮವಾಗಿ ಮುನ್ನಡೀಲಿ ಅಂತ ನಾನು ಆಶಿಸ್ತೇನೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ವೈವಿಧ್ಯತೆಗಳನ್ನೆಲ್ಲ ನೋಡ್ಬಿಟ್ರೆ.
ಅಲ್ಲಿಗಿಂತ ಕ್ವಾಲಿಟಿ ಚೆನ್ನಾಗಿ ಬಂದಿದೆ. ಈಗ 3 ವರ್ಷದಿಂದ ನಾವೆಲ್ಲ ಸ್ಯಾಂಪಲ್ ತಗೊಂಡೋಗಿ ನಮ್ಮ ಬೆಂಗಳೂರು ಕಪ್ ಕ್ವಾಲಿಟಿ ಇದರಲ್ಲಿ ಟೆಸ್ಟಿಂಗ್ ಮಾಡಿಸಿ ಕಪ್ ಸ್ಕೋರಿಂಗ್ ಎಲ್ಲ ಇದು ಮಾಡಿ ಕೊಟ್ಟಿದ್ದೀವಿ. ಕ್ವಾಲಿಟಿ ಆಸ್ ಗುಡ್ ಆಸ್ ನಮ್ಮ ಟ್ರೆಡಿಷನಲ್ ಏರಿಯಾದ ಅಂತಾನೆ ಇದೆ.
ಸರ್ಕಾರ ಬದಲಾದಂತೆ ಸಭಾಪತಿ ಹುದ್ದೆ ಬದಲಾಗದಿರಲಿ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ. ಸಂವಿಧಾನಿಕ ಹುದ್ದೆಯಾಗಿ ಸಭಾಪತಿ ಹುದ್ದೆಯನ್ನು ಯಾವುದೇ ಸರ್ಕಾರ ಬದಲಾದಾಗ ಬದಲಾಯಿಸುವುದು ಅಷ್ಟು ಸೂಕ್ತವಲ್ಲ ಮತ್ತು ಮೊದಲೆಲ್ಲ ವಿಧಾನ ಪರಿಷತ್ತಿಗೆ ಸಾಹಿತಿಗಳು, ಬುದ್ಧಿವಂತರು, ಶಿಕ್ಷಣವಂತರು ಬರುತ್ತಿದ್ದರು. ಈಗ ಪರಿಸ್ಥಿತಿ ಹಾಗಿಲ್ಲ. ಹಿಂದಿನ ಬಾಗಿಲಿನಿಂದ ಬರುವವರು, ಸೋತವರು ಬರುತ್ತಿದ್ದಾರೆನ್ನುವ ತಮ್ಮ ಅಭಿಪ್ರಾಯವನ್ನು ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಇಂದು SIRSI ಗೆ ಬಂದ ಸಂದರ್ಭದಲ್ಲಿ ತಮ್ಮನ್ನು ಭೇಟಿಯಾದ ಸುದ್ದಿಗಾರರೊಂದಿಗೆ ತಿಳಿಸಿದ್ದಾರೆ.
ಬದಲು ಮಾಡೋದು ಅಷ್ಟು ಸೂಕ್ತ ಅಲ್ಲ. ಯಾಕಂದ್ರೆ ಅದು ಸಂವಿಧಾನಿಕವಾದ ಹುದ್ದೆ. ಸ್ವಲ್ಪ ಅವ್ರು ಕೇಳಿ ಹುದ್ದೆ ಇದ್ದಾಗ ಹಿಂದೊಂದು ಕೇಸ್ ಆಯ್ತು. ಹಿಂದೆ ಬಸವರಾಜೇಶ್ವರಿ ಸಭಾಪತಿ ಇದ್ದರು. ಅವಾಗ ಏನಾತಂದ್ರೆ ಗುಂಡೂರಾಯ ಮುಖ್ಯಮಂತ್ರಿಗಳು, ಗುಂಡೂರಾಯ ರಾಮಕೃಷ್ಣ ಹೆಗಡೆ ಬಂದ, ಅವ್ರು ರೆಹಮಾನ್ ಖಾನ್ ಕಾಂಗ್ರೆಸ್ನವರಿದ್ದ ಸಭಾಪತಿ, ಅವ್ರು ನಡೆಸ್ಕೊಂಡವರು. ಇಲ್ಲಿವರೆಗೆ ಯಾವುದೇ ಸಭಾಪತಿಯನ್ನು ಬದಲಾವಣೆ ಮಾಡಬೇಕಂತ ಬಂದಿರಲಿಲ್ಲ. ಒಂದ್ಸರಿ ಶಂಕರಮೂರ್ತಿ ಅವ್ರ ಮೇಲೆ ಅವಿಶ್ವಾಸ ನಿರ್ಣಯವನ್ನು ಮಂಡಿಸಿದರು. ಉಗ್ರಪ್ಪ ಅವರು ಬೇರೆ ಬೇರೆ ಏನೋ ಕಾರಣಗಳು ಹಾಕಿ ಮಂಡಿಸಿದರು. ಆವಾಗ ಅಲ್ಲಿ ಅವರು ಫೇಲ್ ಆದರು. ಅದರಿಂದ ಮೆಜಾರಿಟಿ ಇತ್ತು, ಆಯಿತು. ಅದ ನಂತರ ವಿಮಲಾ ಗೌಡನ ಉಪಾಧ್ಯಕ್ಷನ ಕೆಳಗಿಳಿಸಾಕ ಒಂದ್ಸರಿ BJP ಅವ್ರು ಮಾಡಿದರು, ಇದು ಕಾಂಗ್ರೆಸ್ನವರು. ಆಮೇಲೆ ಪುಟ್ಟಣ್ಣ ಇಳಿಸಾಕ BJP ಅವ್ರು ಮಾಡಿದರು. ಇದು ಸಂಪ್ರದಾಯದಲ್ಲಿ ಒಳ್ಳೆಯದಲ್ಲ. ಮತ್ತು ಉಪಾಧ್ಯಕ್ಷರಿಗೆ ಸಭಾಪತಿಗೆ ಅಂತರ ಭಾಳ ಐತೆ. ಉಪಾಧ್ಯಕ್ಷ ಇದ್ದವರು ರಾಜಕೀಯವಾಗಿ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಅವ್ರಿಗೇನು ಇದ್ದಿದ್ದು. ಸಭಾಪತಿ ಇದ್ದಂಥವನ್ನ ಎಲ್ಲ ಪಕ್ಷಾತೀತವಾಗಿರುವಂಥವ್ರು. ಮತ್ತು ಸಭಾಪತಿ ಆದ ದಿವಸ ನಾವು ಪ್ರಿಲಿಮಿನರಿ ಮೆಂಬರ್ಶಿಪ್ಗೆ ರಾಜೀನಾಮೆ ಕೊಡ್ತೀವಿ.
ನಾನು ಸಭಾಪತಿ ಆದ ದಿವಸ ಪಕ್ಷದ ಪ್ರಿಲಿಮಿನರಿ ಇದಕ್ಕೆ ಸಭಾಪತಿ ರಾಜೀನಾಮೆ, ಈ ಪ್ರಿಲಿಮಿನರಿ ಮುಗಿದ ರಾಜೀನಾಮೆ ಕೊಡ್ತೇನೆ, ನಾನು ಕೊಟ್ಟಿದ್ದೀನಿ. ಕೆಲವರು ಕೊಟ್ಟಿಲ್ಲ, ನಾನು ಕೊಟ್ಟಿದ್ದೀನಿ. ಯಾಕಂದ್ರೆ ನಾನಲ್ಲಿ ಸಭಾಪತಿಯಾಗೆ ಕೆಲಸ ಮಾಡಬೇಕು. ಇಲ್ಲಿವರೆಗೆ ಒಂದು ಹೇಳ್ತೇನೆ, ಯಾವುದೇ ಥರದ ಕಾಂಗ್ರೆಸ್ ಅವರಾಗಲಿ, BJP ಅವರಲ್ಲಿ, JDS ಅವರಲ್ಲಿ ಒಂದೊಂದೇ ಒಂದು ಸಿಂಗಲ್ ಕಂಪ್ಲೇಂಟ್ ನನ್ನ ಮೇಲೆ ಮಾಡಿಲ್ಲ ಇಲ್ಲಿವರೆಗೆ. ಆ್ಯಸ್ ಆನ್ ಟುಡೇ ಯಾವುದೇ ಥರ ಕಂಪ್ಲೇಂಟ್ ನನ್ನ ಮೇಲೆ ಮಾಡಿಲ್ಲ. ಅವರು ಕೆಲವರು ವೈಯಕ್ತಿಕ ಹೇಳೋರು, ನಾನು ಅವ್ರ ಬಗ್ಗೆ ಮಾತಾಡ್ತಿದ್ದಿಲ್ಲ ಇಷ್ಟ. ಪ್ರಜಾಪ್ರಭುತ್ವ ಬಗ್ಗೆ ಕೇಳುವಂಥದ್ದಿಲ್ಲ, ಯಾಕಂದ್ರೆ ಅಂಥವ್ರು ಬರಾಕತ್ತಾರೆ. ಆವಾಗ ಈಗ ನೋಡಿ, ನಮ್ಮ ವಿಧಾನ ಪರಿಷತ್ನಲ್ಲಿ ಸಾಹಿತಿಗಳು, ಪತ್ರರಂಗದವರು, ಸಿನಿಮಾದವರು, ಬೇರೆ ಬೇರೆಯವರು, ಎಜುಕೇಷನಿಸ್ಟ್ ಬರ್ತಿದ್ರು. ಈಗ ಯಾರಿಲ್ಲ. ಈಗೆಲ್ಲ ಹಿತ್ತಲ ಭಾಗದಿಂದ ಏನೈತಿ, ಅಲ್ಲಿ ಇಲ್ಲಿ ಸೋತವರು, ಅಂಥವ್ರು ಇಂಥವ್ರು ಬರ್ತಾರೆ. ಹೀಗಾಗಿ ಅಲ್ಲಿ ಯಾವುದೇ ಥರದ ಇದು ಉಳಿದಿಲ್ಲ. ನೀವು ನೋಡ್ತೀರಿ, ನಮ್ಮ ಸದನಗಳು ನಡೆದದ್ದು ಯಾವಾಗ ಹೆಂಗೆ ನೋಡಿ, ಯಾವಾಗ ಹೆಂಗೆ ನಡೀತೈತಿ, ಈಗ ನಡೀತೈತಿ. ನನ್ನ ಗಂಟ್ಲು ಹೋಗ್ಬಿಟ್ಟಿರ್ತದೆ ಅದು ಕಂಟ್ರೋಲ್ ಮಾಡಿ ಮಾಡಿ ಮಾಡಿ. ಹೀಗಾಗಿ ವ್ಯವಸ್ಥೆ ಬದಲಾದಾಗ ಇದು ಬದಲಾಗಿದೆ.
ಫಲಾನುಭವಿಗಳಿಗೆ ಪರಿಷ್ಕೃತ ಪಹಣಿ ಸರ್ವೆ ನಕಾಶೆ ವಿತರಿಸಿದ ಶಾಸಕ BHIMANNA NAIK. ಶಾಸಕ BHIMANNA NAIK ಅವರು SIDAPURA ತಹಸೀಲ್ದಾರ್ ಕಚೇರಿಯಲ್ಲಿ ಭೂ ಮಂಜೂರಾತಿಗೆ ಸಂಬಂಧಿಸಿದಂತೆ ನಮೂನೆ 1ರಿಂದ 5ರ ಪ್ರಕರಣಗಳ ಅಡಿಯಲ್ಲಿ ಫಲಾನುಭವಿಗಳಿಗೆ ಪರಿಷ್ಕೃತ ಪಹಣಿ ಮತ್ತು ಸರ್ವೆ ನಕಾಶೆಯನ್ನು ವಿತರಿಸಿದಲ್ಲದೆ ಇಟಗಿಯ ನಾಗಚೌಡೇಶ್ವರಿ ದೇವಾಲಯ ಸಮಿತಿಗೆ ಸರ್ಕಾರದಿಂದ ಬಿಡುಗಡೆಯಾದ 1.50 ಲಕ್ಷ ರೂಪಾಯಿ ಅನುದಾನಕ್ಕೆ ಸಂಬಂಧಿಸಿದ ಆದೇಶ ಪತ್ರವನ್ನು ಹಸ್ತಾಂತರಿಸಿದರು. ಚಿಂದಿ ಆಯುವವರ ಬಗ್ಗೆ ಪೊಲೀಸರು ಎಚ್ಚರಿಕೆ ವಹಿಸುವಂತೆ ಸಾರ್ವಜನಿಕರಿಂದ ಆಗ್ರಹ. ಈ ವಿಡಿಯೋದಲ್ಲಿರುವವರು ಸೇರಿದಂತೆ ಅನೇಕ ಜನರು ಬೆಳಿಗ್ಗೆ ಸೂರ್ಯ ಮೂಡುವ ಮೊದಲೇ ಅಂಗಡಿ, ಮನೆ, ಹಿತ್ತಲೊಳಗೆ ಹೋಗಿ ಚಿಂದಿ ಆಯುತ್ತಾರೆ. ಇಲ್ಲಿ ಪ್ರಶ್ನೆ ಅದಲ್ಲ, ಬೆಳಕಿಲ್ಲದ ಆ ಸಂದರ್ಭದಲ್ಲಿ ಇವರಿಗೆ ಏನಾದರೂ ಅಪಾಯವಾದರೆ ಅಥವಾ ಇವರಿಂದಲೇ ಏನಾದರೂ ಅಪಾಯವಾದರೆ ಯಾರು ಜವಾಬ್ದಾರಿ ಎನ್ನುವ ಪ್ರಶ್ನೆ ಸಾರ್ವಜನಿಕರಲ್ಲಿ ಕಾಡುತ್ತಿದೆ. ಚಿಂದಿ ಆಯುವುದಿದ್ದರೆ ಕೊನೆ ಪಕ್ಷ ಬೆಳಕಿರುವ ಸಮಯದಲ್ಲಾದರೂ ಬಂದು ಚಿಂದಿ ಆಯಬಹುದಲ್ಲ. ಈ ಬಗ್ಗೆ ಅನಾಹುತ ಸಂಭವಿಸುವ ಮುನ್ನವೇ ಪೊಲೀಸರು ಎಚ್ಚರಿಕೆ ವಹಿಸಬೇಕೆನ್ನುವುದು ಸಾರ್ವಜನಿಕರ ಕಳಕಳಿಯ ಮನವಿಯಾಗಿದೆ.
ನೀವು ಬೆಳಗ್ಗೆ 8 ಗಂಟೆ ಹಿಂಗೆ ಎಲ್ಲರೂ ಜನ ಎದ್ದ ಮೇಲೆ ಬರಬೇಕು ಕೊಡ ಇದು ಎಲ್ಲ ಹಾಕ್ಲಿಕ್ಕೆ. ಈಗೆಲ್ಲ ಯಾರ್ದೋ ಮನೆಯೊಳಗೆ ಏನಾದರೂ ಕಳು ಆಯ್ತಂದ್ರೆ ಜವಾಬ್ದಾರಿ ಯಾರು ಅದ್ರದ್ದು?
ಮನೆಗೆ ಹೋಗೋದಿಲ್ಲ ಸೀದಾ ಬಾಗಿಲು ನೋಡ್ಕೊಳ್ಳೋಣ.
ಅಲ್ಲ, ನಿಮ್ಮದು ಎಲ್ಲ ಟೀಮ್ ಉಂಟಲ್ಲ ನಿಮ್ಮದು. ಈಗ ನೋಡಿರಿ, ನೀವು ಬೆಳಗ್ಗೆ ಇಷ್ಟು ಗಂಟೆಗೆ ಬರ್ತೀರಿ ನೀವು.
ಟೀಮ್ ಇಲ್ಲ ನಮ್ದು ಎರಡೇ ಜನ.
ನಾಳೆ ಏನಾದರೂ ಅನಾಹುತ ಆಯಿತು, ಏನಾದರೂ ಆಯ್ತಪ್ಪ, ಯಾರ್ದಾರು ಮನೆಗೆ ಏನಾದ್ರು ಕಳು ಆಯಿತು, ಅವಾಗ ಜವಾಬ್ದಾರಿ ಯಾರು? ಹಾಂ, ನೀವು ಬೆಳಗ್ಗೆ ಅಲ್ಲ, ಮೊನ್ನೆ ನಾಳೆಯಿಂದ ನೀವು ಬರಲ್ಲ ಅಂತೀರಿ ಹೇಳ್ತಾ ಇದ್ರಲ್ಲ, ಸರಿ.
ನಾಳೆಯಿಂದ ಬರೋದಿಲ್ಲ
ಈಗ ನಾಳೆಯಿಂದ ನೀವು ಬಂದರೆ ನಿಮ್ಮ ಟೀಮ್ ಅವ್ರಿಗೆಲ್ಲ ಹೇಳ್ಬೇಕು, ನೀವು 8 ಗಂಟೆ ನಂತರ ಹೋಗ್ಬೇಕು ನೀವು.
ನಮ್ದು ಟೀಮ್ ಇಲ್ಲ,
ಅಲ್ಲ ಅಲ್ಲ, ನೀವು ಎಷ್ಟು ಜನ ಇದ್ದೀರಿ? ಒಂದು 10-12 ಜನ ಇದ್ದೀರಾ?
ನಾವು ಎರಡೇ ಜನ.
ಬೆಳಗ್ಗೆ 8 ಗಂಟೆಗೆ ಬರಬೇಕು ನೀವು. ಇಷ್ಟು ಬೆಳಗ್ಗೆಲ್ಲ ಅವ್ರವ್ರ ಮನೆ ಒಳಗೆಲ್ಲ ಹೊಕ್ಕೋದೆಲ್ಲ ಸರಿ ಅಲ್ಲಲ್ಲ.
ನಾವು ಎರಡೇ ಜನ ಬಂದು ನಾವು
ನೀವು ಬಂದಿದ್ದು ಆ ದಿವಸ ನೋಡಿದೆ ನಾನು, ಅಲ್ಲಿ ಗ್ಯಾರೇಜ್ ಒಳಗೆ ಹೊಕ್ಕಿದಾಗಿದ್ದು ನೀವು ಹುಬ್ಳಿ ರೋಡಲ್ಲಿ, ಅಲ್ಲಿ ಲಾಸ್ಟ್ ಕೆಳಗಡೆ ಆ ಫೋರ್ಟಿಗೆ ಹತ್ರ. ನಿಮ್ಮ ಜನನೇ ಯಾರಂತ ಗೊತ್ತಾಗಲ್ಲ. ನೀವು ಈಗ ಇಷ್ಟೊಳಗೆ ಯಾರ್ದಾರು ಮನೆ ಬಾಗಿಲು ಒಳಗೆ ಹೋದ್ರೆ ಯಾರು ಗೊತ್ತಾಗ್ತದಾ ನೀವು? ಅಲ್ಲ, ನಾಳಿಂದ ಎಲ್ಲ ಕಂಡ್ರೆ ನಾನು ಕೇಸ್ ಮಾಡ್ತೀನಿ ನಿಮ್ಮ ಮೇಲೆ, ಎಲ್ಲರ ಮೇಲೆ. ಹಾಂ, ನೀವು 8 ಗಂಟೆ ನಂತರ ಬರಬೇಕು. ನಾ ಇಲ್ಲ ನಿಮ್ಮ ಮೇಲೆಲ್ಲ ಕಂಪ್ಲೇಂಟ್ ಮಾಡ್ತೇನೆ ನೋಡಿ ಸ್ಟೇಷನಿಗೆ ಹೋಗಿ. ಯಾರ್ದೋ ಮನೆಗೆ ಏನೋ ಕಳೆದ ಜವಾಬ್ದಾರಿ ನೀವೇ ಆಗ್ತೀರಿ ನೋಡಿ ನಾಳೆ. ಹಾಂ.
150 ವರ್ಷ ಪೂರೈಸಿದ ಮಾರಿಕಾಂಬ ಶಾಲೆಯ ಉನ್ನತೀಕರಣಕ್ಕಾಗಿ ಹಳೆ ವಿದ್ಯಾರ್ಥಿಗಳು ಶ್ರಮಿಸಬೇಕಿದೆ. ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ. ಇಲ್ಲಿನ ಮಾರಿಕಾಂಬ ಸರ್ಕಾರಿ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಸ್ನೇಹ ಸಮ್ಮಿಲನ ಹಾಗೂ ಗುರುವಂದನಾ ಕಾರ್ಯಕ್ರಮ ನಡೆಯಿತು. SIRSI ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಎನ್ ಗೌಡ ಉದ್ಘಾಟಿಸಿ ಸಂಸ್ಥೆಯ ಅಭಿವೃದ್ಧಿಗೆ ಸಂಘದ ಮೂಲಕ ಎಲ್ಲರೂ ಸೇರಿ 150 ವರ್ಷಗಳ ಇತಿಹಾಸ ಹೊಂದಿರುವ ಈ ಪ್ರೌಢಶಾಲೆಯನ್ನು ಉನ್ನತ ಮಟ್ಟಕ್ಕೆ ಏರಿಸುವ ನಿಟ್ಟಿನಲ್ಲಿ ಪ್ರಯತ್ನಿಸೋಣ ಎಂದರು. ಡಿಡಿಪಿಐ ಪಿ ಬಸವರಾಜು ಪ್ರೌಢಶಾಲೆಯ ಸಾಧನೆಯ ಬಗ್ಗೆ ಹೇಳುತ್ತಾ, ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪ್ರವೇಶಾತಿ ದಾಖಲಾಗುವ ಈ ಶಾಲೆಯು ಮೂಲಭೂತ ಸೌಕರ್ಯಗಳ ಕೊರತೆಯನ್ನು ಎದುರಿಸುತ್ತಿದ್ದು, ಹಳೆಯ ವಿದ್ಯಾರ್ಥಿಗಳು ಸಹಾಯ ಮಾಡಬೇಕೆಂದರು. ಸಿಇಒ ನಾಗರಾಜ್ ಸಿ ನಾಯ್ಕ್ ಈ ಪ್ರೌಢಶಾಲೆಯಲ್ಲಿ ಓದಿದ ಹಲವರು ಬೇರೆ ಬೇರೆ ದೇಶದಲ್ಲಿ, ರಾಜ್ಯಗಳಲ್ಲಿ ಕಾರ್ಯನಿರ್ವಹಿಸುತ್ತಾ ಇದ್ದಾರೆ. ಉನ್ನತ ಪರಂಪರೆ ಹೊಂದಿದ ಈ ಪ್ರೌಢಶಾಲೆಯ ಶಿಕ್ಷಣದ ಅಭಿವೃದ್ಧಿಗೆ ಸಹಕಾರ ಕೋರಿದರು. ನಗರಸಭಾ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕರು, ಸೈನಿಕರು, ರೈತರು, ಪೌರ ಕಾರ್ಮಿಕರನ್ನು, ಶಾಲೆಯ ಹಾಲಿ ವಿದ್ಯಾರ್ಥಿಗಳನ್ನು ಗೌರವಿಸಲಾಯಿತು. ಈ ಸುಂದರ ಕಾರ್ಯಕ್ರಮದಲ್ಲಿ ಜೂನಿಯರ್ ಪುನೀತ್ ರಾಜ್ಕುಮಾರ್ ಹಳೆಯ ವಿದ್ಯಾರ್ಥಿಗಳ ಗಮನ ಸೆಳೆಯುವಲ್ಲಿ ಯಶಸ್ವಿಯಾದರು.
ಭಾರ್ಗವ್ ಸೌಂಡ್ಸ್ ಉತ್ತರ ಕನ್ನಡ.
ಹಿಡ್ಕೊಂಡ್ ಹೇಳುವೆ ಅನ್ನದ ತೊತ್ತು ಕನ್ನಡ ತಾಯಿಗೆ ನನ್ನ ನಿಯತ್ತು.
ಜೂನಿಯರ್ ಪುನೀತ್ ರಾಜ್ಕುಮಾರ್ ಸರ್ ಅವರಿಗೆ ನೀಡಬೇಕು ಅಂತ ಕೇಳ್ಕೊತಾ, come on Sirsi, let's count begins. 3, 2, 1.
ನಿಮ್ಮಿಂದಾನೆ ನಮ್ಮೆದೆ ಉಸಿರು.
ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಹಾಗೆ ಈಗಿನ ಕಿಚ್ಚ ಸುದೀಪ್ ಹಾಗೂ ನಮ್ಮ ನಿಮ್ಮೆಲ್ಲರ ಡಿ ಬಾಸ್ ಮತ್ತೆ ಯಶ್ ಅವರ ಅಭಿಮಾನಿಗಳಾಗಿರ್ಬೋದು, ನಾವೆಲ್ಲರೂ ಅವರನ್ನ ಅವ್ರ ಚಿತ್ರಗಳನ್ನ ನೋಡಿ ಬೆಳೀತಾ ಇದೀವಿ. ಇಲ್ಲಿ ಎಷ್ಟು ಜನ ಅಪ್ಪು ಸರ್ ಫ್ಯಾನ್ ಇದ್ದೀರಾ? ಎಲ್ರು ಟಾರ್ಚ್ ಗಳನ್ನ ಆನ್ ಮಾಡಿ.
ಆ ಪ್ರೀತಿಯ ಮನ ಮರೆಯುವುದೇ, ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ, ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿದೆ. ಲೈಫು ಏನು ಇಲ್ಲದ ಹಾಗೆ ಬದುಕಿರುವ ಆಕಾಶ ಮೋಡದ ಕೈಯಲ್ಲಿ ನಿನದು.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. Thank you. Shri Marikamba ಹಳೆ ವಿದ್ಯಾರ್ಥಿಗಳು, ಪ್ರೌಢಶಾಲೆ ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಕಡೆಯಿಂದ ಹಾಗೂ ನನ್ನ ಎಂಟೈರ್ ಟೀಮ್ ಕಡೆಯಿಂದ ತುಂಬ ಹೃದಯದಿಂದ ಧನ್ಯವಾದಗಳು. Thank you, thank you so much.
ಕಬ್ಬಿನ ಗದ್ದೆಯಲ್ಲಿ ಅಕ್ರಮವಾಗಿ ಸಂಗ್ರಹಿಸಿಡಲಾಗಿದ್ದ ಸಾಗುವಾನಿ ತುಂಡುಗಳನ್ನು ವಶಕ್ಕೆ ಪಡೆದುಕೊಂಡ ಅರಣ್ಯ ಇಲಾಖೆ. HALIYALA ಉಪವಲಯ ಅರಣ್ಯ ಅಧಿಕಾರಿಗಳು ನಡೆಸಿದ ಮಹತ್ವದ ಕಾರ್ಯಾಚರಣೆಯಲ್ಲಿ ಕೇಸರೊಳ್ಳಿ ಗ್ರಾಮದ ಮಾಲ್ಕಿ ಜಾಗದ ಕಬ್ಬಿನ ಗದ್ದೆಯಲ್ಲಿ ಅನಧಿಕೃತವಾಗಿ ಇಡಲಾಗಿದ್ದ ಸುಮಾರು 50,000 ರೂಪಾಯಿ ಬೆಲೆಯ 12 ಸಾಗುವಾನಿ ತುಂಡುಗಳನ್ನು ವಶಪಡಿಸಿಕೊಳ್ಳಲಾಗಿದ್ದು, ಈ ಪ್ರಕರಣದಲ್ಲಿ ತಲೆಮರೆಸಿಕೊಂಡಿರುವ ಆರೋಪಿಗಳಿಗಾಗಿ ಬಲೆ ಬೀಸಲಾಗಿದೆ ಎಂದು HALIYALA ವಲಯ ಅರಣ್ಯಾಧಿಕಾರಿ ಬಸವರಾಜ್ ತಿಳಿಸಿದ್ದಾರೆ.
ಪೌಷ್ಟಿಕ ಆಹಾರ ಸೇವನೆಯಿಂದ ಕ್ಷಯ ರೋಗದಿಂದ ಮುಕ್ತವಾಗಲು ಸಾಧ್ಯವಿದೆ: ಟಿಎಚ್ಒ ಡಾಕ್ಟರ್ ವಿನಾಯಕ್ ಭಟ್. ಸೂಕ್ತ ಚಿಕಿತ್ಸೆಯ ಜೊತೆಗೆ ಪೌಷ್ಟಿಕ ಆಹಾರದ ಸೇವನೆಯಿಂದ ಕ್ಷಯ ರೋಗಿಯು ಸದೃಢನಾಗುತ್ತಾನೆ. ಇದು ಕ್ಷಯಮುಕ್ತ ಭಾರತದ ನಿರ್ಮಾಣಕ್ಕೆ ನಾಂದಿ. ಕ್ಷಯ ನಿವಾರಣೆಯಲ್ಲಿ ಸಮುದಾಯದ ಪಾತ್ರ ಅತಿ ಮುಖ್ಯವಾದುದು. ಈ ನಿಟ್ಟಿನಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಮುಂದೆ ಬರಬೇಕು ಎಂದು ತಾಲೂಕಾ ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ವಿನಾಯಕ್ ಭಟ್ ಅವರು ಅಭಿಪ್ರಾಯಪಟ್ಟರು. ಅವರು SIRSI ಭಾರತ ಸೇವಾದಳ ಸಭಾಂಗಣದಲ್ಲಿ ತಾಲೂಕಾ ಆರೋಗ್ಯ ಅಧಿಕಾರಿಗಳ ಕಚೇರಿ, ಶ್ರೀ ವೈಷ್ಣವಿ ಎಂಟರ್ಪ್ರೈಸಸ್, ಭಾರತ ಸೇವಾದಳ ಹಾಗೂ ಇನ್ನಿತರ ದಾನಿಗಳಿಂದ ನಡೆದ ಕ್ಷಯರೋಗಿಗಳಿಗೆ ಪೌಷ್ಟಿಕ ಆಹಾರದ ಕಿಟ್ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ SIRSI ತಾಲೂಕಿನ 45ಕ್ಕೂ ಅಧಿಕ ಕ್ಷಯರೋಗಿಗಳಿಗೆ ಪೌಷ್ಟಿಕಾಂಶದ ಕಿಟ್ ವಿತರಿಸಲಾಯಿತು.
ಟಿಬಿ ಗುಳಿಗೆ ಕೆಲಸ ಮಾಡೋದಿಲ್ಲ. ಹಾಗಾಗಿ ಅದನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಂಡು ಇದನ್ನ ಇದು ಮಾಡ್ರಿ. ಆಮೇಲೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ದಾನಿಗಳಿಂದ ನಿಮ್ಗೆ ಎಲ್ಲಾ ತಿಂಗಳಲ್ಲೂ ಕೊಡಿಸುವಂತ ಪ್ರಯತ್ನ ಮಾಡ್ತೀವಿ. ಇದು ಒಂದು. ಆಮೇಲೆ ಸರ್ಕಾರದಿಂದ ನಿಮ್ಮ ಅಕೌಂಟಿಗೆ 1,000 ರೂಪಾಯಿ ಜಮಾ ಆಗ್ತದೆ. ಆಲ್ಮೋಸ್ಟ್ ಒಂದು ಕಳೆದ 15 ದಿನದಲ್ಲಿ ಎಲ್ರಿಗೂ ದುಡ್ಡು ಜಮಾ ಆಗಿದೆ, ಆಯ್ತಾ? ಇಷ್ಟು ದಿನದ್ದು ಮೊದಲು 500 ರೂಪಾಯಿ ಇತ್ತು, ಈಗ 1,000 ರೂಪಾಯಿ ಆಗಿದೆ. 1,000 ರೂಪಾಯಿ ನಿಮ್ಗೆ ಪೌಷ್ಟಿಕ ಆಹಾರ ಸೇವನೆ ಮಾಡ್ಕೊಳ್ಳಿ ಅಂತ, ಎಣ್ಣೆ ಕುಡಿಯಕ್ಕೆ, ತಂಬಾಕು ತಿನ್ನಕ್ಕೆ ಅಲ್ಲ, ಆಯ್ತಾ? ಗುಟ್ಕ ತಿನ್ನಕ್ಕಲ್ಲ. ಅದನ್ನ ನೀವು ನೆನ್ಪಿಟ್ಕೊಳ್ಳಿ. ಬೇಗ ಆರಾಮಾದ್ರೆ ನೀವು ಬೇಗ ಎಲ್ಲರ ತರ ಜೀವನ ಮಾಡ್ಬೋದು ಅಂತ, ಬೇಗ ಗಟ್ಟಿಯಾಗ್ರಿ, ಬೇಗ ದುಡಿಯೋ ತರ ಆಗ್ಲಿ ಅಂತ ನಿಮ್ಗೆ ಇದು ಪೌಷ್ಟಿಕ ಆಹಾರವನ್ನ ಸಪ್ಲೈ ಮಾಡಿರೋದು, ಆಯ್ತಾ? ಇದರ ಸದುಪಯೋಗ ಆಗ್ಬೇಕಂತ ನಿಮ್ಮೆಲ್ಲರಲ್ಲಿ ಕೈ ಜೋಡಿಸಿ ಕೇಳ್ಕೊಳ್ತೇನೆ.
ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಹಿತನುಡಿಯನ್ನು ಆಡಿದಂತಹ ಪ್ರೊಫೆಸರ್ ಕೆ.ಎನ್. ಹೊಸಮನಿ ಸರ್ ಅವರಿಗೆ.
ಕ್ಷಯ ಅಂತ ಶಬ್ದ ಯಾಕೆ ಬಂತಂತೇಳಿ ತಮ್ಗೆ ಯಾರು ಗೊತ್ತಿದೆಯಾ? ಕ್ಷಯ ಅಂದ್ರೆ ಕ್ಷೀಣ, ಕಮ್ಮಿ ಆಕ್ಕೊಂತ ಹೋಗೋದಂತೇಳಿ. ಇದರೊಳಗೆ ನಾವು ಮುಂಚೆ TB ಕಂಡುಹಿಡಿಯೋ ಟೈಮಿಗೆ ಯಾವಾಗ ಮನುಷ್ಯನಿಗೆ ಹಸಿವಿಲ್ಲ, ಮತ್ತು ದಿವಸ ರಾತ್ರಿ ಜ್ವರ ಬರೋದು, ಕೆಮ್ಮು, ಕಫ, ತೂಕ ಕಮ್ಮಿ ಆಗೋದು, ಆ ಒಂದು ತೂಕ ಕಮ್ಮಿ ಆಗುವಂಥ ಸ್ಟೇಜ್ನಲ್ಲಿನೇ ನಾವು ಪತ್ತೆ ಮಾಡ್ತಾ ಇದ್ವಿ ರೋಗಿಗಳನ್ನು. ಅದಕ್ಕಾಗಿ ತುಂಬ ಲೇಟಾಗಿ ನಾವು ಡಯಾಗ್ನೋಸಿಸ್ ಬರ್ತಾ ಇದ್ವಿ. ಅದಕ್ಕಾಗಿ ಆವಾಗ ಸಾವಿನ ಪ್ರಮಾಣವೂ ಸಹಿತ ಹೆಚ್ಚಿತ್ತು. ನಂತರ ಈಗ ಸಿಗುವಂಥ ಒಳ್ಳೆ ಡ್ರಗ್ಸು ಆವಾಗ ಸಿಗ್ತಾ ಇರಲಿಲ್ಲ. ಈಗ ಬೇರೆ ಯಾವುದೇ ಕಾಯಿಲೆಯಿಂದ ನಾವು ಮರಣ ಹೊಂದಿದ್ರು ನಾವು ಒಪ್ಕೋಬಹುದು, ಆದರೆ TB ಕಾಯಿಲೆಯಿಂದ ಮರಣ ಹೊಂದಿದ್ದಾರೆ ಅಂತ ಕಂಡೇಳಿ ಈಗ ನಾವು ಹೇಳಲಿಕ್ಕೆ ಹೋದ್ರೆ ಅದು ತುಂಬಾ ತಪ್ಪಾಗ್ತದೆ. ಯಾಕಂತ ಕೇಳಿದ್ರೆ ಕೇಂದ್ರ ಸರ್ಕಾರದವರು, ರಾಜ್ಯ ಸರ್ಕಾರದವರು ಕೂಡಿ ಅತ್ಯಂತ ಗುಣಮಟ್ಟದ ಅಂದರೆ WHO ನಿಂದ ಸಪ್ಲೈ ಆಗುವಂಥ ಒಂದು TB ಡ್ರಗ್ಸನ್ನು ನಾವು ಇವತ್ತು ಫ್ರೀ ಆಫ್ ಕಾಸ್ಟ್ ಉಚಿತವಾಗಿ ಕೊಡ್ತಾ ಇದ್ವಿ. ಬರೀ 6 ತಿಂಗಳ ಟ್ರೀಟ್ಮೆಂಟ್ ಮಾಡಿದ್ರೆ ಸಾಕು, ಆರಾಮಾಗಿ ಹೋಗ್ತದೆ. ಅದಕ್ಕಾಗಿ ಇಂಥ ಕಾಯಿಲೆಯಿಂದ ಈಗ ಟ್ರೀಟ್ಮೆಂಟ್ ಇರುವಂಥ ಕಾಯಿಲೆಯಿಂದ ನಾವು ಮರಣ ಹೊಂದಿದ್ರೆ ಅಂತಂದ್ರೆ ಅದು ದೊಡ್ಡ ನಮ್ಮದ ಟೋಟಲ್ ನಮ್ಮ ಈ ಹೆಲ್ತ್ ಸಿಸ್ಟಮ್ ಫೇಲಿಯರ್ ಅಂತ ಕಂಡೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಏನಂತ ಕೇಳಿದ್ರೆ ನಾವು ಈ ಟಿಬಿಯನ್ನು ನಿಯಂತ್ರಣ ಮಾಡ್ಲಿಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ ಅಂತ ಕೇಳಿದರೆ, ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿರುವಂತೆ ನಮ್ಮಲ್ಲಿ ನಮ್ಮ ತಾಲೂಕಿನಲ್ಲಿ ಇಲ್ಲಿವರೆಗೆ ಆನ್ ಹ್ಯಾಂಡ್ 47 ಕೇಸುಗಳಿದ್ದಾವೆ. ಅದರೊಳಗೆ 3 ಜನ MDR case, 3 ಜನ MDR ಕೇಸುಗಳಂತಂದ್ರೆ ಅವರಿಗೆ ಈ ಏನಂದ್ರೆ ಔಷಧಿ ಕೊಟ್ಟರು ತಾಗೋದಿಲ್ಲ. ಯಾಕೆ ಈ ರೀತಿ ಎಲ್ಲ ಆಗ್ತಾ ಇದಾವೆ ಅಂತ ಕೇಳಿದರೆ, ಈಗ ಎಷ್ಟೋ ಜನ ಏನು ಮಾಡ್ತಾರೆ, ಈಗ ಕೆಮ್ಮು, ಕಫ, ಜ್ವರ ಒಂದು ವಾರ 15 ದಿವಸಗಟ್ಟಲೆ ಏನು ಅನುಭವಿಸ್ತಾ ಇರ್ತಾರೋ, ಆನಂತರ ಟ್ರೀಟ್ಮೆಂಟ್ ತಗೊಂಡ ನಂತರ ಒಂದು 15 ದಿವಸ ತಿಂಗಳಿನಲ್ಲಿ ಆರಾಮಾಗ್ತದೆ ಅವ್ರಿಗೆ. ಆರಾಮಾದ ತಕ್ಷಣ ಏನು ಮಾಡ್ಬಿಡ್ತಾರೆ ಅಂತ ಕೇಳಿದ್ರೆ ಡ್ರಗ್ಸ್ನ ಬಿಟ್ಬಿಡೋದು. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂತ ಕೇಳಿದ್ರೆ, ಅವರು ಸ್ವಲ್ಪ ಈ ಆಲ್ಕೋಹಾಲು ಅದೇ ಎಲ್ಲ ಚಟ ಇದ್ದವ್ರು ಏನು ಮಾಡ್ಬಿಡ್ತಾರೆ, ಅವರು ಸಹಿತ ಈ TB ಡ್ರಗ್ಸಿಂದ ಸ್ವಲ್ಪ ಅವರಿಗೆ ಅದ್ರದ್ದು ಅಡ್ವರ್ಸ್ ಶುರು ಆಗ್ತದೆ. ಅದಕ್ಕಾಗಿ ಅಂಥವ್ರು ಸಹಿತ ಈ TB ಡ್ರಗ್ಸ್ನ ಬಿಟ್ಬಿಡುವಂಥ ಒಂದು ಸಾಧ್ಯತೆ ಹೆಚ್ಚು. ನೀವು ಮಧ್ಯದಲ್ಲಿ ಡಿಸ್ಕಂಟಿನ್ಯೂ ಮಾಡಿದರೆ ಮತ್ತೊಂದು ಸರ್ತಿ ನಿಮ್ಗೆ ಅದೇ ಡ್ರಗ್ ತಗೊಂಡ್ರೆ ಅದು ತಾಗೋದಿಲ್ಲ. ಇದನ್ನ ನೀವು ದಿನನಿತ್ಯ ಅಂತ ಹೇಗೆ BP ಮತ್ತು ಶುಗರ್ ಮಾತ್ರೆ ತಗೊಂತೀರೋ ಆ ರೀತಿ 6 ತಿಂಗಳ ತಗೊಂಡ್ರೆ ಮಾತ್ರ ಇದ್ರ ಕಂಪ್ಲೀಟ್ ವಾಸಿ ಆಗ್ತದೆ. ಮಧ್ಯ ಮಧ್ಯದಲ್ಲಿ ನೀವು ಬಿಟ್ಕೊಂಡು ಯಾವಾಗ ಯಾವಾಗಾದ್ರೂ ಮನ್ಸಿಗೆ ಬಂದಾಗ ತಗೊಂಡ್ಬಿಟ್ರೆ ಮಲ್ಟಿ ಡ್ರಗ್ ರೆಸಿಸ್ಟೆನ್ಸ್ ಆಯ್ತಪ್ಪ ಅಂತಂದ್ರೆ ಅದು ಟೋಟಲ್ ನಮ್ಮಲ್ಲಿ ಏನಾಗ್ತದೆ, ಟ್ರೀಟ್ಮೆಂಟ್ ಫೇಲಿಯರ್ ಆಗ್ಬಿಡ್ತದೆ. ಅಂಥವ್ರು ಈ ಮಳೆಗಾಲ.
ಪಂದಳ ಹಾಗೂ ಸಮೃದ್ಧಿ ಮಹಿಳಾ ಮಂಡಳಿಯಿಂದ 76ನೇ ಗಣರಾಜ್ಯೋತ್ಸವ ಆಚರಣೆ. ಎಲ್ಲ ಸಾರ್ವಜನಿಕರು ಜತೆಗೂಡಿ 76ನೇ ಗಣರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. ಸಂವಿಧಾನ ನಮ್ಮ ರಾಷ್ಟ್ರದ ಸರ್ವೋಚ್ಚ ಕಾನೂನು, ಅದಕ್ಕೆ ಎಲ್ಲರೂ ಗೌರವಿಸಬೇಕು, ಅದರ ನಿಯಮವನ್ನು ಪಾಲಿಸಬೇಕು ಎಂದು ಸೈನಿಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಜಗದೀಶ್ ಮಡಿವಾಳ್ ಅವರು ಗಣರಾಜ್ಯೋತ್ಸವದ ಅಂಗವಾಗಿ ಶ್ರೀ ಪಂದಲ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಸಮೃದ್ಧಿ ಮಹಿಳಾ ಮಂಡಳ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಧ್ವಜಾರೋಹಣವನ್ನು ನೆರವೇರಿಸಿ ಮಾತನಾಡಿದರು. ಧ್ವಜಾರೋಹಣದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಲಾಭಾರತಿ ಕಲಾ ವೈವಿಧ್ಯ ತಂಡ ಹನುಮಗಿರಿ SIRSI ಇವರಿಂದ ಸಂಗೊಳ್ಳಿ ರಾಯಣ್ಣ ಕಿರುನಾಟಕ, ಗಾಯಕಿ ಸಮೃದ್ಧಿ ರವೀಂದ್ರ ಅವರಿಂದ ಹಾಡು, ಪ್ರಣತಿ ಅಣ್ಣಪ್ಪ ಸಿರ್ಸಿಕರ್ ಅವರಿಂದ ಭರತನಾಟ್ಯ, ಸಮೃದ್ಧಿ ಮಹಿಳಾ ಮಂಡಳ, ಸರ್ವಶಕ್ತಿ ಮಹಿಳಾ ಮಂಡಳ ಹಾಗೂ ಜೈ ಸಂತೋಷಿ ಮಾತಾ ಶಿಶು ವಿಹಾರದ ಪುಟಾಣಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಶ್ರೀ ನವೀನ್ ದೊಂಬೆ ಅವರು ನಿರ್ವಹಿಸಿದರು. ಈ ಸಂದರ್ಭದಲ್ಲಿ SIRSI ಪಂದಳ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಸಮೃದ್ಧಿ ಮಹಿಳಾ ಮಂಡಳಿಯ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಮತ್ತು ಸರ್ವಶಕ್ತಿ ಮಹಿಳಾ ಮಂಡಳಿಯವರು, ವಿವೇಕಾನಂದ ನಗರ, ಕೆಎಚ್ಪಿ ಕಾಲೋನಿ ಹಾಗೂ ಎಸಳೆ ಗ್ರಾಮದ ಸಾರ್ವಜನಿಕರು ಉಪಸ್ಥಿತರಿದ್ದರು. ಧ್ವಜಾರೋಹಣದ ನಂತರ ಎಲ್ಲರಿಗೂ ಉಪಾಹಾರದ ವ್ಯವಸ್ಥೆ ಮಾಡಲಾಗಿತ್ತು ಎಂದು ಸಮೃದ್ಧಿ ಮಹಿಳಾ ಮಂಡಳದ ಅಧ್ಯಕ್ಷೆಯಾದ ಶ್ರೀಮತಿ ಅರ್ಚನಾ ರಾಘವೇಂದ್ರ HONAVARA ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಎರಡು ವಿಷಯಗಳನ್ನು ಡಿಸೈಡ್ ಮಾಡಿಕೊಳ್ಳಲಿಕ್ಕೆ.
ಯಾವ ವಿಷಯ?
ನೀವು ಮನ್ರೋ ಒಪ್ಪಂದದ ಪ್ರಕಾರ ಕಪ್ಪವನ್ನು ಕೊಡುತ್ತಿಲ್ಲ ಏಕೆ?
ಕಪ್ಪ?
ನಾವು ನಿಮಗೆ ಕಪ್ಪ ಕೊಡಬೇಕೇ? ಕಪ್ಪ ಕೊಡಲು ನೀವೇನು ನಮ್ಮ ಒಡ ಹುಟ್ಟಿದವರೇ, ಬಂಧು ಬಳಗದವರೇ?
ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಸನ್ಮಾನವನ್ನು ಮಾಡಬೇಕಂತ.
ಸರ್ವಾಧಿಕಾರವನ್ನು ಹೆಸರಿಲ್ಲದೆ ಅಳಿಸುವ, ಸರ್ವಾಧಿಕಾರವನ್ನು ಹೆಸರಿಲ್ಲದೆ ಅಳಿಸುವ, ಮೊಳಗಲಿ ಮೊಳಗಲಿ.